ಈ ಬೀಚ್ನ ನೋಡೋದು ನನಗೆ ಪ್ಲಾನಲ್ಲೇ ಇರಲಿಲ್ಲ. ನೋಡದೆ ಹೋಗಿದ್ರೆ I feel that I would wasted the time. ಏನೋ ಇಲ್ಲಿಗೆ ಬಂದು ಇಂಥ ಸುಂದರವಾದ ಬೀಚ್ ನೋಡ್ದೇ ಹೋಗ್ಬಿಟ್ಟಿದ್ದಾರೆ. ಇದ್ರ ಹೆಸರು ಬಂದು ಕಾಲಾಪತ್ತರ್ ಅಂತ. ಇದಕ್ಕಿಂತ 5 ಕಿಲೋಮೀಟರ್ಸ್ ಮುಂಚೆನೇ I taken a resort. ಅದು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ಅಲ್ಲೆಲ್ಲ ಕುಪ್ಪಳಿಸಿ ಆಡಿ ಕ್ಲೀನಾಗಿರೋ ವಾಟ್ರ್. ಅದಾದ್ಮೇಲೆ 5 ಕಿಲೋಮೀಟರ್ ದೂರ ಏನಿರುತ್ತೆ? ಎನಿವೇ, I'm checking out ಅಲ್ಲ. ಹ್ಯಾವ್ಲಾಕಿಂದ I'm going to Neil Island. ಏನಕ್ಕೆ? ಬಟ್ ಅನ್ಫಾರ್ಚುನೇಟ್ಲಿ ಆರ್ ಫಾರ್ಚುನೇಟ್ಲಿ ನನಗೆ ಬೆಳಗ್ಗೆ ಹೊತ್ತು ಟಿಕೆಟ್ ಸಿಗಲ್ಲ ಯಾವುದು ಫೆರಿಗೆ to go to Neil Island. So ಅದು ನನಗೆ ಇರೋದು ಫೆರಿ 1 ಓ ಕ್ಲಾಕ್. ಏನು ಮಾಡೋದು ಇವಾಗ ಅಂದ್ಬಿಟ್ಟು 8 o'clock checkout. So bike ಹೆಂಗಿದ್ರು ಇತ್ತು, ಹೆಂಗಿದ್ರು ಡಬಲ್ ರೇಟ್ ಕಟ್ಟಬೇಕು. ಸೊ ಏನು ಮಾಡಿದೆ, ರಾಧನ ಇದು ಏನು ಕಾಲಾಪತ್ತರ ಬೀಚಿಗೆ ಬಂದ್ಬಿಟ್ಟು ಕೂತ್ಕೊಳ್ಳೋಣ ಅಂತ ಬಂದರೆ ಈ ಥರ ಇದೆಯಪ್ಪ ಸ್ವಾಮಿ. ನೀರಲ್ಲಿ ಆಡಲಿಲ್ಲ. ಏನಕ್ಕೆ? ಫಾರ್ ಸಿಂಪಲ್ ರೀಸನ್, ಮತ್ತೆ ಎಲ್ಲಾದ್ರೂ ಸ್ನಾನ ಮಾಡೋಕ್ಕೆ ಜಾಗ ಇಲ್ಲ. ಬಟ್ ಬೀಚಲ್ಲೇ ಕೂತ್ಕೊಂಡಿದ್ದೆ. ಏನು ಕ್ಲಿಯರ್ ಆಗಿದೆ, ಎಂತ ಕ್ಲಿಯರಪ್ಪ. Believe me, if you ask me, Andaman is beautiful ಯಾರ್, ಬ್ಯೂಟಿಫುಲ್. ಏನಾದರೂ ಸೆಟ್ಲ್ ಆಗ್ಬೇಕಂದ್ರೆ ನನಗೆ I think I will settle off here. ಏನೋ ಓಲ್ಡ್ ಏಜ್ ಎಲ್ಲ ಆದರೆ, ಓಲ್ಡ್ ಏಜ್ ಎಂಥ age, I will want to settle ಅಂದರೆ I think I will settle off in Andaman. ಯಾವ್ದಾದ್ರು ಬೀಚ್ ಸೈಡಲ್ಲಿ ಏನಾದರೂ ಪ್ರಾಪರ್ಟಿ ತಗೊಂಡು, ಇಲ್ಲ ಯಾರಿಗಾದ್ರೂ ವರ್ಕ್ ಮಾಡಿಕೊಂಡು. Oh, look at this ಯಾರ್, look at this ಯಾರ್. ಏನು ಇಲ್ಲಿ ಏನು ಗೊತ್ತಾ, ಎಂಥ ಗ್ರಾಫಿಕ್ಸ್ ಹಾಕೋದು ಬೇಡ, ಎಂಥ ಕಲರ್ ಗ್ರೇಡಿಂಗ್ ಮಾಡೋದು ಬೇಡ, ಎಂಥದ್ದು ಮಾಡೋದು ಬೇಡ, ಅಷ್ಟು ಬ್ಯೂಟಿಫುಲ್ ಆಗಿದೆ. You don't have to ಏನು tamper with video at all. ಅದು ಮಾಡಿ ಇದು ಮಾಡು ಅಂತ ಆಯಿತಾ. So look at this. ನಿಜವಾಗ್ಲೂ ಹೇಳ್ತೀನಿ ನಾನು, this drone is about 1.5 kilometre ಒಳಗೆ ಬಂದುಬಿಟ್ಟಿದೆ ಎಲ್ಲಿ ಸಮುದ್ರದಲ್ಲಿ. ಬಟ್ ಅದು ನಮಗೆ ಸೊಂಟದಷ್ಟು ಎತ್ತರದಷ್ಟು ನೀರು ಬರ್ತಲ್ಲ. I can see ಇದು ಹೈಟ್ ಬಂದು ಕ್ಲೋಸ್ ಟು ಅಬೌಟ್ 100 ಮೀಟರ್ಸ್ ಮೇಲ್ಗಡೆ ಇದೆ. But you can see the clarity of water. ಬಾ, ಆ ದೇವರು ಏನು ಬ್ಯೂಟಿ ಮಾಡೋರಪ್ಪ. ಆ ಬ್ಯೂಟಿ ಎಲ್ಲ ನಮ್ಮ ಇಂಡಿಯಾಗೆ ಕೊಟ್ಟುಬಿಟ್ಟವ್ರಲ್ಲಪ್ಪ. ಒಳ್ಳೇದು ಒಳ್ಳೇದು ಒಳ್ಳೇದು. ಬಟ್ ಎಲ್ಲಿ ನಮ್ಮ ಇಂಡಿಯನ್ಸ್ ಎಲ್ಲಿ ಬರ್ತಾರೆ? ಬರಬೇಡಿ ಬಿಡಿ, ನಿಮಗೆ ಲಾಸ್ ಅಲ್ವಾ ಅಂತ. ನನಗೂ ಲಾಸ್, ಎಷ್ಟೊಂದು ವರ್ಷ ಬರಲಿಲ್ಲ ಅಂತ ಇವಾಗ ಗೊತ್ತಾಗಿದೆಲ್ಲ. 2-3 ಸಲ ಬಂದೇ ಬರ್ತೀನಿ. ನಮ್ಮದು ಟೈಮ್ ಆಗೋದ್ರೊಳಗೆ I will come. It is so beautiful ಆಯಿತಾ. Because I come to explore, I am not gonna spend more days. But oh man, Havelock ನಿಜವಾಗ್ಲೂ ಸೂಪರ್ ಆಗಿದೆ ಆಯಿತಾ. ಪೋರ್ಟ್ ಬ್ಲೇರ್ ಸಾಕು ಅನ್ಕೊಂಡೆ ನಾನು, it is that ಅಂತ. ಬಟ್ ಹ್ಯಾವ್ಲಾಕ್ ಬಂದಮೇಲೆ, ಬಟ್ ಆ್ಯಕ್ಚುಲಿ ನಾನು ನಿನ್ನೆ ಬೇಜಾರಾಗ್ಬಿಟ್ಟಿದ್ದೆ ನಾನು. ಯಾವುದು ಎಲಿಫೆಂಟ ಕೇವ್ಸು, ಎಲಿಫೆಂಟ ಬೀಚ್ ನೋಡಿದೆ. ಅಲ್ಲಿ I didn't want to do that water activity ಎಲ್ಲ ಟೈರ್ ಆಗಿಬಿಟ್ಟಿದ್ದೆ, ಏನೋ ಸುಸ್ತಾಗ್ಬಿಟ್ಟಿದ್ದೆ ಅದು ನಡೆದ್ಬಿಟ್ಟು. ಆಮೇಲೆ Radhanagar beach actually is very good ಆಯಿತಾ. Clean beach, it's a blue flag beach ಅಂತ. ಬಟ್ ಈ ಬೀಚು ಚೆನ್ನಾಗಿದೆ, ಆ ಬೀಚ್ ಚೆನ್ನಾಗಿದೆ. ಪ್ಲಸ್ ನಾನು ನಿನ್ನೆ ಒಂದು ವೀಡಿಯೋ ಹಾಕಿದ್ನಲ್ಲ, ಅಯ್ಯೋ ಅಯ್ಯೋ, ಯಾವ ಆ್ಯಂಗಲಲ್ಲಿ ನೋಡೋದಪ್ಪ ಇದನ್ನು, ಯಾವ ಆ್ಯಂಗಲಲ್ಲಿ ನೋಡ್ತೀರಾ ನೀವು ಆಯಿತಾ. ಈವನ್ ರಾಧಾನಗರ್ ಮೂರು ಜಾಗನೂ ಸೂಪರ್ ಆಗಿದೆ ಆಯಿತಾ. ಎಲ್ಲಿರೋದು ಎಲ್ಲಿ ಬಿಡೋದು, ಅಯ್ಯೋ that is something ಆಯಿತಾ. ಓ ಗಾಡ್, ಇನ್ನೇನು ನಂದು ಆಫ್, ನಾನು ಬಂದಿರೋದು ಆಫ್ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ, ಮಳೆಗಾಲ ಸ್ಟಾರ್ಟ್ ಆಗ್ತಿದೆ. ಏನೋ ಇದ್ದು ಬಿಡ್ಲಾ ಆಯಿತಾ, ಒಂದೇ ಒಂದು ಯೋಚನೆ. ಆಮೇಲೆ ಇದ್ಬಿಟ್ಟು ವಾಪಸ್ ಹೋಯ್ತೀನಂದರೆ ಅದು ಮಳೆಗಾಲ ಇಲ್ಲಿ ಸ್ಟಾರ್ಟ್ ಆದಮೇಲೆ ಯಾವ ಪ್ಲೇನು ಬರಲ್ಲ, ಯಾವ ಶಿಪ್ಪು ಬರಲ್ಲ. 3-4 ತಿಂಗಳು ಇಲ್ಲೇ ಕಷ್ಟಬೇಕು. ಅದೊಂದು ಯೋಚನೆ. ಏನಾದರೂ ಮನ್ಸು ಮಾಡಿಬಿಟ್ರೆ ವಾಪಸ್ ಹೋಗ್ಬೇಕು ಅಂದ್ಬಿಟ್ಟು ಆವಾಗ ಪ್ರಾಬ್ಲಮ್ ಆಗುತ್ತೆ. ಅದೇ ಡೌಟಲ್ಲಿ ಇದ್ದೀನಿ ನಾನು. What to do is what I'm thinking, ಆಯಿತಾ. ಆ್ಯಂಡ್ because cyclone ಅಂದರೆ ಸೈಕ್ಲೋನ್ ಇಲ್ಲೆಲ್ಲ ಅಂತೆ. So that's how it is. But ನನಗೆ ಇದನ್ನು ಜಾಸ್ತಿ ವಿವರಣೆ ಹೇಳೋಕ್ಕೆ ಬರಲ್ಲ. But it is beautiful ಯಾರ್. ಬಟ್ ಯಾಕೆ ನಾನು ಇನ್ನೂ ನನ್ನ ಡ್ರೋನ್ನ ಮೇಲೆ ಕಳಿಸಿಲ್ಲ is my worry. ಮೇಲೆ ಕಳಿಸಿ ಎಷ್ಟು ದೊಡ್ಡದಿರ್ಬೋದು ಈ ಜಾಗ, ಲೆಫ್ಟ್ ಟು ರೈಟ್ ನೋಡಬೇಕಲ್ಲ. I normally do it, no. First time ನೀವು ವ್ಯತ್ಯಾಸ ನೋಡಿದ್ರ ಏನು ಮಾಡ್ತಿದ್ದಾರೆ ಗೊತ್ತಾ? You will not believe. ಸ್ವಲ್ಪ ಕೇಡಿಗಳಿದ್ದಾರೆ. ಏನು ಮಾಡ್ತಿದ್ದಾರೆ ಅಂದರೆ, ನಂದು ಚಾನಲಿಂದ ವೀಡಿಯೋ ಎಲ್ಲ ಡೌನ್ಲೋಡ್ ಮಾಡಿಕೊಂಡು ಈ ಜಾಗ ಚೆನ್ನಾಗಿದೆ, ಆ ಜಾಗ ಚೆನ್ನಾಗಿದೆ ಅಂತ ನನ್ನ ಮೂತಿ ತೆಗೆದುಬಿಟ್ಟು, ಅವ್ರ ಮೂತಿನೂ ಹಾಕಲ್ಲ, ಬರೀ ಕ್ಯಾಮ್ರಾ ಶಾಟ್ಸ್ ತೋರಿಸ್ಬಿಟ್ಟು ತುಂಬ ವ್ಯೂಸ್ ತೊಗೊಂಡಾರ. ಅದಕ್ಕೆ ಏನು ಮಾಡಿದೆ ನಾನು, ನನ್ನ ಹೆಸರು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ, ಬಾಟಮ್ ಆಫ್ the screen. ಯಾಕಂದರೆ ಗೊತ್ತು ಇವರೆಲ್ಲ ಕೇಡಿ ನನ್ನ ಮಕ್ಕಳು, ಅವರೆಲ್ಲೂ ಹೋಗಲ್ಲ. ನಮ್ಮಂಥವ್ರು ಕಷ್ಟಪಟ್ಟು ಅಲ್ಲೆಲ್ಲ ಸುತ್ತಿರ್ತೀವಿ, ಅದನ್ನೇ ವೀಡಿಯೋ ತಗೊಂಡು ಹಾಕೊಂತಾರಪ್ಪ. ಬೇಕಾದ್ರೆ ಈ ಹೆಸರನ್ನು ಬ್ಲರ್ ಮಾಡಿಬಿಡ್ತಾರೆ ನೋಡಿ, ಆಯಿತಾ. ಅದ್ರ ಬಟ್ ಬರ್ಬೇಕನ್ಸ್ತಲ್ವ ನಿಮಗೆ? ಬನ್ನಿ ಸ್ವಾಮಿ ಬನ್ನಿ. ಅದು ಎಷ್ಟು ದುಡಿಬೇಕು ಅನ್ಕೊಂಡು ಕೂತ್ಕೊಂಡಿದ್ರೆ, ಎಷ್ಟು ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಹಾಕ್ತಿದ್ರೆ, ಬ್ಯಾಲೆನ್ಸೇ ಇರಲ್ಲ, ಬಿದೋಗ್ಬಿಡ್ತದೆ, ಆಯಿತಾ. ಸೊ ಕಮ್ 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 ಆಯಿತಾ. It's just ಅಯ್ಯೋ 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 ಅಯ್ಯೋ, ಏನಂತೀರಾ? ಹಾಂ, ಹೇಳ್ದಲ್ಲ ನಾನು ಹೆಂಗಾದ್ರೂ ಮಾಡಿ ಮೇಲೆ ಕಳ್ಸಕ್ಕೆ ಕಳಿಸ್ತೀನಿ ಅಂತ. ಇನ್ನೇನಪ್ಪ, ಒಂದು 40 ಸೆಕೆಂಡ್ಸ್ ತಡ್ಕೊಳ್ಳಿ, ಅದರಲ್ಲೂ ಅವಸರ ಜನಗಳಿಗೆ. Look at this. ನನಗೆ ಸುಸ್ತಾಗೋಯ್ತು ಹೇಳಿ ಹೇಳಿ ಹೇಳಿ. The Boost is the secret of my energy ಅಂದ್ಕೊಂಡು ನಾನು ತಗೊಂಬರಲ್ಲ ಏನು, but it's just beautiful ಯಾರ್. It is. ಇಲ್ಲಿಂದ ಇನ್ನೂ ನಡ್ಕೊಂಡು ಹೋಗ್ಬೋದಂತೆ ಮುಂದ್ಗಡೆ ಹೋದ್ರೆ ಇನ್ನೂ ಸಖತ್ತಾಗಿದೆ ಅಂತೆ. ಅದು ನಾನು ಹೋಗ್ಲಿಲ್ಲ, ಯಾಕಂದ್ರೆ my idea was ಅದು ನೀಲ್ ಐಲ್ಯಾಂಡ್ಗೆ ಹೋಗ್ಬೇಕಂತಿದ್ದೀನಲ್ಲ ನಾನು. ಆ್ಯಕ್ಚುಲಿ ಇರಬೇಕಾಗಿತ್ತು ಹ್ಯಾವ್ಲಾಕ್ ಸ್ವಲ್ಪ ದಿವಸ, ಮಿಸ್ಟೇಕ್ ಮಾಡಿಬಿಟ್ಟೆ ಅನಿಸ್ತಾ ಇದೆ. Let us see. ವಾಪಸ್ ಹೋಗಿ 1600 ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನ ಏನು ಅಂತ ಗೊತ್ತಿಲ್ಲ. Let us understand. Next mostly Neil ಐಲ್ಯಾಂಡೆಲ್ಲ ಸಿಗ್ತೀನಿ ನಿಮಗೆ. I'll give you more details, okay.